ಬೆಂಗಳೂರಿಗೆ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿನ ತೀವ್ರ ಅವ್ಯವಸ್ಥೆ ಸಹ ಎದುರಾಗಿದೆ. ರೈಲ್ವೆ ನಿಲ್ದಾಣದ ಬಳಿ ಇರುವ ಖಾಸಗಿ ಅಂಗಡಿಗಳ ವ್ಯಾಪಾರಕ್ಕಾಗಿ ಜನಸಾಮಾನ್ಯರಿಗೆ ಕುಡಿಯುವ ನೀರಿನ ಪೈಪ್ಗಳನ್ನು ಬಂದ್ ಮಾಡಲಾಗಿದೆ ಎಂಬುದು ಆಘಾತಕಾರಿ ಸಂಗತಿಯಾಗಿದೆ. ಈ ಘಟನೆ ಬಡ ಪ್ರಯಾಣಿಕರ ಮೇಲೆ ತೀವ್ರ ಪರಿಣಾಮ ಬೀರಿದೆ. ಈ ಘಟನೆಯ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ಅಧ್ಯಕ್ಷ DPK Paramesh ಮಾತನಾಡಿ, ಜನರ ನಿರ್ಲಕ್ಷ್ಯವೇ ಈ ಪರಿಸ್ಥಿತಿಗೆ ಮುಖ್ಯ ಕಾರಣ ಎಂದು ಸಹ ಖಂಡಿಸಿದ್ದಾರೆ. ಜನರು ತಮ್ಮ ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥಕ್ಕಾಗಿ ಈ ರೀತಿಯ ಸಮಸ್ಯೆಗಳನ್ನ ಕಡೆಗಣಿಸುತ್ತಿದ್ದಾರೆ ಎಂದು ಅವರು ಸಹ ಆತಂಕ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಸಮಸ್ಯೆಯನ್ನ ತಾತ್ಕಾಲಿಕವಾಗಿ ಪರಿಹರಿಸಲು ಪ್ರಯತ್ನಿಸಲಾಗಿದ್ದಾದರೂ ಸಹ ಮೂಲಭೂತ ಅಗತ್ಯವಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸರಿಯಾಗಿ ನಿರ್ವಹಿಸುವುದು ಸಹ ಅತ್ಯಗತ್ಯ ಎಂದು ಅವರು ಒತ್ತಿ ಹೇಳಿದ್ದಾರೆ.
ಎಸ್, ಕೆಂಪೇಗೌಡ ರೈಲ್ವೆ ನಿಲ್ದಾಣದಲ್ಲಿ ಕುಡಿಯೋ ನೀರಿಗೂ ಸಹ ಹಾಹಾಕಾರ ಶುರುವಾಗಿದೆ. ಆ ನಿಟ್ಟಿನಲ್ಲಿ ಖುದ್ದು ಅಲ್ಲಿ ಪ್ರತಿಭಟನೆ ಸಹ ನಡೆಸಿದಂತಹ DPK ಹೋರಾಟಗಾರರಾದಂತಹ DPK Parameshwar ಅವರು ಸಹ ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ಎಸ್ ಪರಮೇಶ್ವರ್ ಅವರೇ,
ನಮಸ್ಕಾರ. ಹೇಳಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ಈ ಕುಡಿಯೋ ನೀರಿಗೂ ದೊಣೆ ನಾಯಕನ ಅಪ್ಪಣೆ ಅನ್ನೋ ರೀತಿ ಆಗಿದೆಯಲ್ಲ, ಏನ್ ಸಮಸ್ಯೆ ಅಂತ?
ಪರಿಸ್ಥಿತಿ ಇವತ್ತು ಅದೇ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹ್ಮ್
ಯಾಕಂದ್ರೆ ನಾವು ಒಂದು ಲೋಕಾಯುಕ್ತ ಒಂದು ಕಳಪೆ ಕಾಮಗಾರಿಗೆ ಸಂಬಂಧಪಟ್ಟಂಗೆ ನಾವು ಲೋಕಾಯುಕ್ತ ಕಚೇರಿಗೆ ಉಪ ಲೋಕಾಯುಕ್ತರನ್ನ ಭೇಟಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಆ ರೈಲ್ವೆ ನಿಲ್ದಾಣದಲ್ಲಿ ಆ ನೀರ್ ಕಟ್ಬಿಟ್ಟಿದೆ.
ಹ್ಮ್
ಅಂದ್ರೆ ಅಲ್ಲಿ ಅಂಗಡಿ ವ್ಯಾಪಾರ ಮಾಡ್ತಾರಲ್ಲ, ಆ ವ್ಯಾಪಾರ ಮಾಡೋರ್ಗೆ ವ್ಯಾಪಾರ ಜಾಸ್ತಿ ಬಾಟ್ಲಿಗಳು ಖರ್ಚಾಗ್ಲಿ ಅನ್ನೋ ಉದ್ದೇಶಕ್ಕೆ ಇಂಥ ಜನಸಾಮಾನ್ಯರು ಕುಡಿಯೋ ನೀರಿಗೆ ಪೈಪ್ಗಳಿಗೆ ಏನಾದ್ರು ಸಿಕ್ಕಾಕಿ ನೀರ್ ಕಟ್ಸಿ ಅಲ್ಲಿ ಜನಗಳಿಗೆ ಕುಡಿಯಕ್ಕೆ ವಾಕರಿಕೆ ಬರ್ಬೇಕು ನೀರು, ಆ ತರ ಆಗಿ ಅವರು ಬಾಟ್ಲಿ ತಗೊಳ್ಳಿ ಅನ್ನೋ ಉದ್ದೇಶಕ್ಕೆ ಈ ರೀತಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಇದೊಂದು
ನಾವು ಸುಮಾರು ಜನ ಅದೇ ರೀತಿ ಎಲ್ಲ ಬೈಕೊಂಡು ಕೆಲವರು ಹಂಗೆ ಪಾಪ ತುಂಬಾ ಬಡವ್ರು ಏನ್ ಮಾಡ್ತಾರೆ, ಕಾಸು ಕೊಟ್ಟು ಬಾಟ್ಲಿಗಳು ತಗೊಂಡ್ ನೀರ್ ಕುಡಿಯಕ್ ಆಗಲ್ಲ ಅಂತವ್ರು ಹಿಡ್ಕೊತಿದ್ದಂತ ಸಂದರ್ಭದಲ್ಲಿ ನೋಡಿ ತಡಿಲಾರ್ದೇನೆ ನಾಡಪ್ರಭು ಕೆಂಪೇಗೌಡರ ಒಂದು ರೈಲ್ವೆ ನಿಲ್ದಾಣದಲ್ಲಿ ಈ ಕುಡಿಯೋ ನೀರಿಗೂ ಈ ರೀತಿ ಹಾಹಾಕಾರ ಆಗಿದೆ ಅಂದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ, ನಮ್ಮ ರಾಜ್ಯದ ಒಂದು ಜವಾಬ್ದಾರಿತನ ಎತ್ತಕ್ ಸಾಕ್ತಿದೆ ಅನ್ನೋದು ದುರದೃಷ್ಟಕರ, ತುಂಬಾ ನೋವಾಗ್ತಾ ಇದೆ.
ಅಲ್ಲಿ ಸ್ಥಳೀಯ ವ್ಯಾಪಾರಿಗಳು ಮಾಡುವಂತ ಕೆಲಸಕ್ಕೆ ಎಲ್ಲರನ್ನೂ ದೂಷಣೆ ಮಾಡುವಂತ ಪ್ರಮೇಯ ಬಂದಿದೆ.
ಹಾ, ನಿಜ ನಿಜ ಸತ್ಯ.
ವ್ಯಾಪಾರದ ತೆವಲಿಗೆ ಅಲ್ಲಿ ಪಾಪ ಬಡವರು ಕುಡಿಯುವಂತಹ ಒಂದು ಡ್ರಿಂಕಿಂಗ್ ಏನು ನೀರೇನಿದೆ, ಕುಡಿಯೋ ನೀರು, ಅದು ಪೈಪ್ಗಳನ್ನೇ ಬಂದ್ ಮಾಡಿರುವಂಥದ್ದು.
ಹಾ, ಪೈಪ್ಗಳು ಬಂದ್ ಮಾಡಿ ಆ ನೀರು ಜಾಸ್ತಿ ಕಟ್ಕೊಂಡಾಗ ಆ ನೀರು ಹಿಡ್ಕೊಳಕ್ ಆಗಲ್ಲ, ಅಸಹ್ಯವಾಗುತ್ತೆ.
ನೀರು ಸರಾಗವಾಗಿ ಹೋಗೋದಕ್ಕೆ ಒಂದು ಮಾರ್ಗ ಇರುತ್ತೆ, ಆ ಮಾರ್ಗನೇ ಬಂದ್ ಮಾಡ್ಬಿಡೋದು.
ಹೌದು, ಬಂದ್ ಮಾಡ್ಬಿಟ್ಟು ಖಾಸಗಿ ಅಂಗಡಿಗಳಲ್ಲಿ ವ್ಯಾಪಾರ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಈ ರೀತಿ ಮಾಡ್ತಾರಲ್ಲ.
ಅಲ್ಲಿ
ನಾವು ಯಾವ ರೀತಿ ಹೋರಾಟ ಮಾಡ್ಬೇಕು, ನಾವ್ ಯಾವ ರೀತಿ ಜನಗಳಿಗೆ ಸಹಕರಿಸ್ಬೇಕು, ಅಧಿಕಾರಿಗಳಿಗೆ ಯಾವ ರೀತಿ ನಮ್ಮ ಆಕ್ರೋಶವನ್ನ ಹೊರ ಹಾಕ್ಬೇಕು ಅನ್ನೋದೇ ಗೊತ್ತಾಗಿ. ಇಷ್ಟೆಲ್ಲಾ ಆಕ್ರೋಶ ಹೊರ ಹಾಕಿದ್ರು, ಇಷ್ಟೆಲ್ಲಾ ಜನಪರ ಕಾಳಜಿ ಇಟ್ಕೊಂಡು ನೀವು ಪ್ರಚಾರ ಮಾಡ್ತಾ ಇದ್ರು ಸಹ ಜನ ಎಚ್ಚೆತ್ಕೊಳ್ದೇನೆ ಸಮಯದಲ್ಲಿ ನಮ್ಗೆ ಏನೂ ಕಾಣಿಸ್ತಾ ಇಲ್ಲ, ಯಾವ ದಿಕ್ಕೇ ಕಾಣಿಸ್ತಾ ಇಲ್ಲ ನಮ್ಗೆ.
ಅಲ್ಲಿ ರೈಲ್ವೆ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಲ್ಲಿ ಆಡಳಿತ ಮಂಡಳಿ ಆದ್ರು ಅಂತ?
ನಾವು ವಿಡಿಯೋ ಮಾಡೋದ್ ನೋಡ್ಬಿಟ್ಟು ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡಕ್ ಬಂದ್ರು.
ಹಾ ಹ್ಮ್
ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡಕ್ ಬಂದಾಗ ಆ ಸಂಬಂಧಪಟ್ಟಂತ ಪೌರ ಕಾರ್ಮಿಕರಿಗೆ ಒಬ್ರು ಲೀಡರ್ ಇರ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಆ ಲೀಡರ್ ಸಾರ್ ಹಂಗೆ ಸರ್ ಹಿಂಗೆ ಸರ್, ಜನ ಅದು ಇದು ಹಾಕ್ಬಿಡ್ತಾರೆ, ಪೇಪರ್ ಹಾಕ್ಬಿಡ್ತಾರೆ, ಅದರಿಂದ ಕಟ್ಕೊಬಿಟ್ಟೈತೆ, ನಾವು ಸರಿಪಡಿಸ್ತೀವಿ ಸರ್ ಅಂತ ಬಂದ್ರು.
ಹ್ಮ್ ಹ್ಮ್
ಇದೇ ಸಂದರ್ಭದಲ್ಲಿ ಮಂಡ್ಯದಲ್ಲಿ ವಾಸ ಮಾಡುವಂತ ಒಬ್ಬ ಜನಪರ ಕಾಳಜಿ ಇರ್ತಕ್ಕಂತ ಸುಮಾರು 80 ವರ್ಷ ವಯಸ್ಸಾಗಿರ್ತಕ್ಕಂಥ ಹಿರಿಯ ನಾಗರಿಕರು ವನ್ನೇಗೌಡರು ಅನ್ನೋರು ಪ್ರಶ್ನೆ ಮಾಡಿದ್ರು.
ಹಾ
ಆ ಸಂದರ್ಭದಲ್ಲಿ ನಮಗೆ ಆ ಸುದ್ದಿ ಕಣ್ಣಿಗೆ ಬಿದ್ದಾಗ ನಾವು ಇದನ್ನ ಒಂದು ಸೆರೆ ಹಿಡಿಯುವಂತ ಅವಕಾಶ ಸಿಕ್ತು. ಮತ್ತೆ ಸಂಬಂಧಪಟ್ಟವ್ರಿಗೆ ಚೀಮಾರಿ ಹಾಕಿ ಮಾಧ್ಯಮಗಳಲ್ಲಿ ಇದಾರು ಪ್ರಚಾರ ಆಗಿ ಇವ್ರು ಸ್ವಲ್ಪ ಎಚ್ಚೆತ್ಕೊಳ್ಳಿ, ಜನಸಾಮಾನ್ಯರಿಗೆ ಅನುಕೂಲ ಆಗ್ಲಿ ಅನ್ನೋ ದಿಕ್ಕಲ್ಲಿ ನಾವು ಒಂದು ವಿಡಿಯೋ ಮಾಡಿದ್ವಿ ಗೆಳೆಯರೆ.
ಎಸ್, ನಿಮ್ಮ ಜನಪರ ಕಾಳಜಿಗೆ ಮೊದಲನೇದಾಗಿ ಧನ್ಯವಾದಗಳು. ಆ ಸಮಸ್ಯೆ ಬಗೆಹರಿದಿದೆ ಅಂತ ಅನ್ಕೊಂತೀನಿ.
ಆವಾಗ್ಲೇ ಬಂದು ಎಲ್ಲ ಕ್ಲಿಯರ್ ಮಾಡಿದ್ರು. ಆ ಸಂಬಂಧಪಟ್ಟಂತ ಆ ರೈಲ್ವೆ ಮ್ಯಾನೇಜರ್ಗೆ ಹೋಗಿ ಸಂಪರ್ಕ ಮಾಡಿ ಅವ್ರನ್ನ ತಿಳಿಸಿ ಅವ್ರ ಸ್ಪಾಟ್ ಕರ್ಕೊಂಡ್ಬಂದು ಕೊನೆಯಲ್ಲಿ ಕ್ಲಿಯರ್ ಮಾಡೋದು ಇದೆ, ಅದನ್ನ ನಿಮಗೆ ಕಳಿಸ್ಕೊಡ್ತೀನಿ ವಿಡಿಯೋನ.
ಆಯ್ತು ಆಯ್ತು, ಧನ್ಯವಾದಗಳು ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡೋದಕ್ಕೆ.
ಆಯ್ತು, ಧನ್ಯವಾದಗಳು, ಧನ್ಯವಾದಗಳು.
ಎಸ್, ಇದು ಎಲ್ಲ ಸಾಮಾನ್ಯವಾಗಿ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ಈ ರೀತಿ ಆಗ್ತದೆ. ಇಲ್ಲ ಒಂದು ಜನರ ನಿರ್ಲಕ್ಷ್ಯದಿಂದ ಆಗಿರುತ್ತೆ, ಇಲ್ಲ ಅಂದ್ರೆ ಅಲ್ಲಿನ ಯಾರಾದರೂ ವ್ಯಾಪಾರಸ್ಥರು ಇರ್ತಾರಲ್ಲ, ಈ ಬಾಟಲ್ಗಳು, ಬಿಸ್ಲೆರಿ ಬಾಟಲ್ಸು, ಈ ಪ್ಯಾಕೇಜಿಂಗ್ ಡ್ರಿಂಕಿಂಗ್ ವಾಟರ್ಸ್ ಏನಿರುತ್ತೆ ಅದು ಒಂದು ಸೇಲ್ ಆಗಲಿ, ಜನರು ಈಸಿಯಾಗಿ ಸಿಗುವಂಥ ಡ್ರಿಂಕಿಂಗ್ ವಾಟರನ್ನ ಕುಡಿದು ಬಿಟ್ರೆ ಅಲ್ಲಿರುವಂಥ ಬಾಟಲ್ಗಳು ಸೇಲ್ ಆಗಲ್ಲ ಅನ್ನೋ ಕಾರಣಕ್ಕೆ ಅದರಲ್ಲಿ ಏನಾದರೂ ಒಂದು ಪೇಪರೋ ಅಥವಾ ಒಂದು ಬಟ್ಟೆನೋ ಹಾಕಿ ಅದನ್ನ ಬಂದ್ ಮಾಡೋ ಕೆಲಸ ಮಾಡ್ತಾರೆ, ಅವ್ರಿಗೆ ಹೆಚ್ಚಿನ ವ್ಯಾಪಾರ ಆಗಲಿ ಅಂತ. ಇಲ್ಲ ಆ ರೀತಿಯಾಗಿ ಆಗಿರ್ತದೆ, ಇಲ್ಲ ಸರಿಯಾಗಿ ನಿರ್ವಹಣೆ ಮಾಡಿರಲ್ಲ, ಅಲ್ಲಿ ಯಾವುದೇ ರೀತಿಯಾದಂತಹ ನಿರ್ವಹಣೆ ಸರಿಯಾಗಿ ಆಗದೇ ಇದ್ರು ಸಹ ಈ ಥರದ್ದಂಥ ಒಂದಿಷ್ಟು ಪ್ರಕರಣಗಳಾಗ್ತದೆ. ಎಲ್ಲ ರೈಲ್ವೆ ಸ್ಟೇಷನಲ್ಲೂ ಈ ರೀತಿಯಾದಂಥ ಡ್ರಿಂಕಿಂಗ್ ವಾಟರನ್ನು ಹಾಕಿದ್ದಾರೆ. Sink number 1, number 2, number 3 ಅಂತ ಈ ರೀತಿ ಒಂದು ನಾವು ಇದು ಕೊಟ್ಕೊಂಡು ಹೆಸರು ಕೊಟ್ಕೊಂಡು ಹಾಕಿರ್ತಾರೆ. ಸೊ ಈ ರೀತಿಯ ಏನಾದರೂ ಅಲ್ಲಿ ಸಂಭವಿಸಿದಾಗ ಅದನ್ನು ತಕ್ಷಣ ಎಚ್ಚೆತ್ಕೊಂಡು ಅಲ್ಲಿನ ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು ಮತ್ತೆ ಅದನ್ನ ನಿರ್ವಹಣೆ ಮಾಡ್ತಾ ಇರುವಂತಹ ಸಿಬ್ಬಂದಿ ಆಗಿರ್ಬೋದು, ಅದನ್ನ ತಕ್ಷಣ ಸರಿಪಡಿಸುವಂತ ಕೆಲಸವನ್ನು ಮಾಡಬೇಕು. ಬಡಬಗ್ರು ಅಲ್ಲಿ 20 ರೂಪಾಯಿ ಕೊಟ್ಟು ಅಥವಾ 30 ರೂಪಾಯಿ ಕೊಟ್ಟು, ರೈಲ್ವೆ ಸ್ಟೇಷನ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ, ಅದನ್ನ ಕೊಟ್ಟು ತಗೊಳ್ಳೋದಕ್ಕಿಂತ ಆ ಒಂದು ಈಸಿಯಾಗಿ ಸಿಗುವಂತ, ಸರಳವಾಗಿ ಸಿಗುವಂತಹ ಡ್ರಿಂಕಿಂಗ್ ವಾಟರ್ನ ಕುಡಿತಾರೆ. ಯಾಕಂದ್ರೆ ಅದು ಶುದ್ಧ ನೀರೇ ಆಗಿರುತ್ತೆ, ಅದು ಸಹ ಪ್ಯೂರಿಫೈರ್ ಆಗಿ ಬಂದಿರುತ್ತೆ. ಈ ರೀತಿ ಅದನ್ನ ಸಿಂಕ್ ಕಟ್ಕೊಳ್ಳೋ ರೀತಿಯಾಗಿ ಮಾಡಿ ಅಲ್ಲಿ ಕುಡಿಯೋದಕ್ಕೂ ಸಹ ಯೋಗ್ಯವಲ್ಲದ ರೀತಿ ನಿರ್ಮಾಣ ಮಾಡೋದು ತಪ್ಪು. ಆ ರೀತಿ ಏನಾದರೂ ಮಾಡ್ತಾ ಇದ್ರೆ ಅದು ತಕ್ಷಣ ಅದನ್ನ ಅವ್ರ ವಿರುದ್ಧ ಕ್ರಮವನ್ನು ಸಹ ತೆಗೆದುಕೊಳ್ಬೇಕಾಗುತ್ತೆ.
ಇಲ್ಲ, ಎಲ್ಲ ಬಾಟ್ಲಿ ಮಾಡ್ತಾರೆ. ಬರೀ ಇಲ್ಲಿ ಎಲ್ಲ ಗಲೀಜ್ ನೀರು ನೋಡಿ, ಎಲ್ಲ ಸೊಳ್ಳೆ ಗಿಳ್ಳೆ ಹುಳ ಎಲ್ಲ ಬೆಳ್ಕೊಂಡಿದೆ. ಇದು ಸಾರ್ವಜನಿಕ ಕುಡಿಯೋದು ಹೆಂಗೆ ಹೇಳಿ? ಇಲ್ಲಿ ನೀರು ತಿಳ್ಕೊಳ್ತಾರೆ, ಯಾವ ಥರ ಆಗ್ತದೆ ಹೇಳು? ಹೆಂಗಸು ಮಕ್ಕಳು ಬರ್ತಾರೆ, ಹೆಂಗಸು ಮಕ್ಕಳು ನೀರಲ್ಲಿ ಸಿಗ್ತದೆ. ಈ ತರ ಆದ್ರೆ ಏನು ವ್ಯವಸ್ಥೆ ಎಲ್ಲ ಇದ್ದು ಆಯ್ತಾರೆ ಈ ತರ ನಮ್ಮ ರಾಜ್ಯ ಮಟ್ಟದ.
ನೀ ಮಾತಾಡಮ್ಮ.
ನಮ್ ಸಾರ್ವಜನಿಕರು ಅಷ್ಟೇನೆ ಡಬ್ಬಿ ಗಿಬ್ಬಿ ತೊಳ್ದಿದ್ದಾರೆ ಅನ್ಸುತ್ತೆ. ಅದ್ರಲ್ಲ ಕರ್ಬೇವಿನ ಸೊಪ್ಪು ಅದೆಲ್ಲ ಬಿಟ್ಟಿರೋದು ತೂತ ಮುಚ್ಕೊಂಡಿದೆ.
ಕೈ ತೊಳ್ಕೊತಾರೆ.
ಏನು ಜನಕ್ಕೆ ಸ್ವಲ್ಪನಾದ್ರು ನಮ್ ಜನನೂ ಸರಿ ಇಲ್ಲ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸರಿ ಇಲ್ಲ, ಇಬ್ರು ಸರಿ ಇಲ್ಲ. ಸುಮ್ನೆ ನಾವು ಓಡಾಡ್ತಾ ನೋಡಿ ನೋಡಿ ಬಾಯಿ ಬರ್ತಾರೆ ಇದನ್ನೆಲ್ಲ ತೊಳೆದು ಅವರು ಸಿಪ್ಪೆನೆಲ್ಲ ಆ ಕಡೆ ಬಿಸಾಕ್.
ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಾವು ಮೈಸೂರಿಂದ ಮಾನ್ಯ ಲೋಕಾಯುಕ್ತ ಕಚೇರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನು ಮೈಸೂರಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ವಿ. ರೈಲ್ವೆ ನಿಲ್ದಾಣದ ಬಳಿ ಸಾರ್ವಜನಿಕರು ಕುಡಿಯುವಂತ ನೀರಿನ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ, ಈ ನೀರನ್ನ ಇಲ್ಲ ನೀರಾವರಿ ಸಚಿವರಿಗೋ, ಸಣ್ಣ ನೀರಾವರಿ ಸಚಿವ, ಬೃಹತ್ ನೀರಾವರಿ ಸಚಿವ, ನೀವು ಬಂದು ಕುಡೀರಿ, ನೀವು ಬಂದು ಕುಡೀರಿ, ನಿಮ್ಮ ಕುಟುಂಬ ಸಮೇತ ತಂದು ಬಿಡಿ ಇಲ್ಲಿಗೆ ರೈಲ್ವೆ ಸ್ಟೇಷನ್ಗಳಿಗೆ.
ಕುಡಿಲಿ ಗೊತ್ತಾಗ.
ವಾನ್ಗೆಟ್ಟವೆ, ಮಾನ್ಗೆಟ್ಟವೆ, ಕುಳ್ಗೆಟ್ಟವೆ ನಮ್ನ ಆಳ್ತಾ ಇದ್ರಿ. ಇದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರು 100ಕ್ಕೆ 1000 ಪಟ್ಟು ತಪ್ಪು ಮಾಡ್ತಾ ಇದಾರೆ. ಸಾರ್ವಜನಿಕರ ಬೇಜವಾಬ್ದಾರಿತನದಿಂದ ಸಾರ್ವಜನಿಕರು ಏನು ತಿನ್ನೋ ಅಂತ ಆಹಾರವನ್ನ ತಿಂದು ಆ ಕಸದ ಬುಟ್ಟಿಗೆ ಹಾಕಲ್ಲ, ಎಲ್ಲ ಇಲ್ಲಿ ತಂದು ಹಾಕ್ತೀರಾ. ನೀವು ಇಲ್ಲಿ ತಂದು ಹಾಕೋದ್ರಿಂದ ಇದೇ ನೀರನ್ನ ಸಾರ್ವಜನಿಕರು ಮಾಡೋ ತಪ್ಪಿಗೆ ಸಾರ್ವಜನಿಕರೇ ಈ ಕಚಡ ನೀರು ಕುಡಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂಬಂಧಪಟ್ಟಂಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು, ಜನಗಳಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳು, ರೈಲ್ವೆ ಇಲಾಖೆ ಕೋಟಿ ಕೋಟಿಗಟ್ಟಲೆ ನೆನಗುದಿ ಬಿದ್ದಿದೆ, ಒಳ್ಳೆ ಉತ್ಪಾದನೆ ಆಗ್ತಾ ಇದೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ.
ಹೌದು.
ಇಂಥವನ್ನೆಲ್ಲ ಗಮನ ಹರಿಸಿ ಸಂಬಂಧಪಟ್ಟಂತ ಇಲ್ಲಿ ಯಾರು ಮ್ಯಾನೇಜರ್ಗಳಿದ್ದೀರಿ, ಯಾರು ಉನ್ನತವಾದಂತ ಕೈ ತುಂಬಾ ಸಂಬಳ ತಗೊಂಡು AC ರೂಮಲ್ಲಿ ಕೂತ್ಕೊಂಡಿದ್ದೀರಿ ವಾನ್ಗೆಟ್ಟವೆ, ನೀವೆಲ್ಲ ಇದನ್ನ ಗಮನ ಹರಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಾರ್ವಜನಿಕರ ಅಂದ್ರೆ ದಡ್ಡ ಸಾರ್ವಜನಿಕರ, ಸ್ವಾರ್ಥಿ ಸಾರ್ವಜನಿಕರ ಪರವಾಗಿ, ಬೇಜವಾಬ್ದಾರಿ ಸಾರ್ವಜನಿಕರ ಪರವಾಗಿ ನಾವು ನಿಮ್ಮನ್ನ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇನ್ನು ಮುಂದೆ ಆದ್ರೂ ಸಾರ್ವಜನಿಕರಿಗೆ ಸ್ವಚ್ಛತೆ ಕಾಪಾಡ್ಕೊಳ್ಳೋ ದಿಕ್ಕಲ್ಲಿ ಸಾರ್ವಜನಿಕರು ಸಾಗಬೇಕು. ಇದಕ್ಕೆ ಸಂಬಂಧಪಟ್ಟಂತ ಜಾಗೃತಿ ಮೂಡಿಸುವಂತ ಅಧಿಕಾರಿಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ಬೇಕು ಅಂತ. ನೋಡಿ, ಪೌರ ಕಾರ್ಮಿಕರು ದಿನ ಬೆಳಗಾಯ್ತು ಅಂದ್ರೆ ಸ್ವಚ್ಛತೆ ಮಾಡ್ತಾರೆ. ಆ ಪೌರ ಕಾರ್ಮಿಕರ ಜೊತೆಲಿ ನಾವು ಕೈ ಜೋಡಿಸ್ಬೇಕು. ನಮ್ಮ ಮನೆ ಯಾವ ರೀತಿ ಸ್ವಚ್ಛತೆಯಿಂದ ಕಾಪಾಡ್ಕೋತೀವೋ ಅದೇ ರೀತಿ ನಾವು ಪೌರ ಕಾರ್ಮಿಕರ ಜೊತೆ ಒಡನಾಟ ಇಟ್ಕೋಬೇಕು, ಅಭಿವೃದ್ಧಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಕೆಲಸ ಕಾರ್ಯಗಳಾಗ್ಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಅದು ಈ ನಿಲ್ದಾಣ ಯಾವುದು? ಯಾರ್ದು? ಕೆಂಪೇಗೌಡರ ನಿಲ್ದಾಣ. ಕೆಂಪೇಗೌಡರನ್ನ ನೆನ್ಸ್ಕೊಳ್ಳೋದು ಯಾವಾಗ ವಾನ್ಗೆಟ್ಟ ನೀವು? ಅವ್ರ ಜಯಂತಿ ದಿವಸ.
ನಾವು
ಅಂತ ಕೆಂಪೇಗೌಡರ ನಿಲ್ದಾಣದಲ್ಲಿ ಇಂಥ ಅವ್ಯವಸ್ಥೆ ಇದೆ ಅಂದ್ರೆ ಇದಕ್ಕಿಂತ ದುರಂತ ಬೇರೆ ಇಲ್ಲ, ಇದಕ್ಕಿಂತ ಬೇಜವಾಬ್ದಾರಿತನ ಬೇರೆ ಇಲ್ಲ ಅಂತ ನಾವು ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಒಳಗ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ.
ಎಮ್ಮೆ ಕಲ್ಗಚ್ಚು ಅಂತ ಹೇಳಿ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ.
ಜೈ. ಜೈ. ಕುಡಿ.